ಪ್ರಥಮದಲ್ಲಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಿದ್ದಪ್ಪಣ್ಣ, ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದ್ಯೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತ್ತಕ್ಕೆ ಮೂಲ ಗುರು ಜಗದಾದಿ ಜಗತ್ ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಬಂದು ಏನಾಗದ ಬಸವಣ್ಣ? ಯಾರಿಪ್ಪ? ಸಲ್ಲಿಸುತ್ತ ಲಕ್ಷ ಯಾರಿಪ್ಪ? ಸಲ್ಲಿಸುತ್ತ ಅವರ್ಯಾರಿಪ್ಪ ನನ್ನಪ್ಪ? ಹುಟ್ಟಿ ಬಂದಿರತಕ್ಕಂತಹ ಪಟ್ಟಣದೊಳಗ ಹೌದು ಹೌದು ಸಲ್ಲಿಸುತ್ತ ಅವರ್ಯಾರಿಪ್ಪ ನನ್ನಪ್ಪ?
ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ, ಕಣ್ಣ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಪಟ್ಟದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪವನ್ನ ಮಾಡಿ ಸವಿಲಾರ್ದಂತ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ,
ಅಳಿಯ ಹೌದು ಹೌದು ಟೋಟಲ್ ಗೈದು ಯಾರಿಪ್ಪ? ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಯನ್ನ ಸಲ್ಲಿಸುತ್ತ
ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತೊಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಪಾರಾಮತಿಗೆ ಬಂಟಿ ಎನಸಿ, ಹುಲಜಂತಿಗೆ ಹುಲಿ ಎನಸಿ, ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರನ್ನ ದರೆಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ, ಯಾವ ಆರಾಧ್ಯ ದೇವರಾಗಿ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿ ನನ್ನ ಮನೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಇದೇ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಬಂದ ಭಕ್ತರ ಭವ ಬಂಧನವನ್ನ ಬಿಡಿಸಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥ.
ಅವರ ಬಂದು ಹುಲಿ ಹುಲಿ ಅನಿಸಿ ಹೌದು ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವರ್ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಅವರ್ಯಾರಿಪ್ಪ ನಮ್ಮವ್ವ? ಯಾರಿಪ್ಪ? ಹೌದಾ?
ಇರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ನಿಪನಾಳ ಗ್ರಾಮದೊಳಗ ಇವತ್ತಿನ ದಿವಸ ಗಣೇಶ ಉತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ಗಣೇಶನ ಉತ್ಸವ ಅಷ್ಟೇ ಆಗಬಾರ್ದು, ಬೆಳ್ಳ ತನಕ ಜಾಗರಣೆಯಾಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡರು ಸಿದ್ದಪ್ಪಣ್ಣ.
ಸಲ್ಲಿಸುತ್ತ ಇವ್ರ್ಯಾರಪ್ಪ? ಏನ್ ಮಾಡ್ಯಾರು? ಏನಾಗ್ಬೇಕಾಗೈತಿ? ಏನ್ ಮಾಡ್ಯಾರು? ಹೌದ್ ಹೌದ್ರಿಪ್ಪ.
ಹೌದಲ್ಲ? ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಗಜಾನನ ಪಾದಕ್ಕೂ ಕೂಡ ವಂದಿಸಿ
ಗಣೇಶ್ ಗಣೇಶ್ ಒಬ್ಬರ ರಣಕ್ರಪ್ಪ ಬಾಯ್ತಾರ ಅನ್ರಿ.
ಹೌದಲ್ಲ? ಅದಕ್ಕ ಯಾಕದ ಕೇರ ಸಿದ್ದಪ್ಪನ, ಇವತ್ತಿನ ದಿವಸ ಗಣೇಶನ ಉತ್ಸವ ಅಷ್ಟೇ ಆಗೋದು ಬೇಡ, ಇವತ್ತಿನ ದಿವಸ ಬೆಳ್ಳಿ ಬರೋ ತನಕ ಜಾಗರಣೆಯಾಗಬೇಕು ನಮ್ಮ ಅಪ್ಪನ ಮುಂದೆ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಯಾಕ್ರಿಪ್ಪ? ಏನ್ ಮಾಡ್ಯಾರು? ಹೌದ್ ಹೌದ್ರಿಪ್ಪ.
ಎರಡೂ ಮೇಳಗಳು ಎಲ್ಲಿಂದ ಬಂದವು, ಹ್ಯಾಂಗ ಬಂದವು ಅಂತ ಕೇಳಿದ್ರ
ಹೆಂಗ್ ಬಂದಾವ್ರಿಪ್ಪ? ನಡ್ಕೊಂಡ್ ಬಂದಾರ, ಹೊಡ್ಕೊಂಡ್ ಬಂದಾರ, ಕುರ್ಸಾರ್ ತಗೊಂಡ್ ಬಂದಾರ, ಕುರ್ಸಾರ್ ಬಿಟ್ಟು ಬಂದಾರ.
ಹೌದಲ್ಲ? ಆ ಏನಾರು ತಗೊಂಡ್ ಬರುವವರು ಏನಾರು ಬಿಡುವಾರು ಬಿಡು.
ಹೌದೌದು.
ಏನ್ ಮಾಡೋದು ಪಾಪ ದಿಮ್ಮ ಕಟ್ಟಿ ಅವ್ರು ಇನ್ನೂ ನಾವು ಹಾಡವ್ರೆ ಬಂದಿಲ್ಲತ್ತ.
ಹಾಡವ್ರಿನ ಹಿಂದಾರು, ದಿಮ್ ಕಟ್ಟಿ ಮುಂದೆ ದಿಮ್ಮಿನವ್ರ ಮುಂದೆ ಬಂದಾರ.
ಹೌದಲ್ಲ? ಎಲ್ಲಿ?
ಹೌದಾ?
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ, ಯಾವ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಆ ಲಕ್ಷ್ಮೀದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಬರಗಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾದ್ರೂ ಬಂದಾರ.
ಯಾಕ್ರಿಪ್ಪ? ಸಂಘ ಹೋಗ್ಲಾಕ ಅವ್ರು ಏನಾಗೈತೆ ಅಂದ್ರೆ ಕಸಕ್ಕ ಬಂದಾರ, ಬಂದ್ ಮುಂದ್ ಹಿಡಿದಾರ, ಕಡೆ ಕುರುಪಿನ ಮನ್ಯಾಗ ಬಿಟ್ಟು ಬಂದಾರ ಅವ್ರು.
ಹಂಗಂತಿ ಇಲ್ಲಿ ಏನಾರೇ ಆಗೋದು ಬಿಡು ಸಿದ್ದಪ್ಪನ.
ಹೌದಾ?
ಅದಕ್ಕ ಯಾಕಪ್ಪ ಅದಕ್ಕೆ ಅವರ ಸಂಗಾಟದ ಚಿಕ್ಕ ಮೇಳವನ್ನ ಕೂಡ್ಸ್ಯಾರ.
ಇದೇ ಮೇಳ.
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನಪುರ ಗ್ರಾಮದಿಂದ ನಾವಾದ್ರೂ ಕೂಡ ಇವತ್ತಿನ ದಿವಸ ಬಂದ ತೆಗೆದ.
ಸಂಘ ಹೌದ್ ಹೌದ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರು?
ಜಗತ್ತಿನೊಳಗ ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ರು ಬಾಳಿಲ್ಲ, ಬಲ್ಲವರಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳ್ಯಾರ ಹೇಳ್ಯಾರ ಮಾತ.
ಜಗತ್ತಿನ್ಯಾಗ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತು ಭೂಮಿ ಮ್ಯಾಲ ಓದ್ಕೊಂಡವ್ರು ಯಾರು ಇಲ್ಲ.
ಓದಿಕೊಂಡ್ರು ಕೂಡ
ಈ ಭೂಮಿ ಮ್ಯಾಲ ಇರ್ಲಿಕ್ಕೆ ಜಾಗವಿಲ್ಲ ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರು.
ಸರಜೋಡಿ ಕಲಾವಂತರಂಗ 18 ಪುರಾಣಗಳನ್ನ ಒಂದು ಸಾಲು ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದೆ, ಒಂದು ಫುಲ್ ಪಾಯಿಂಟ್ ಬಿಡಲ್ದೆ, ಒಂದು ಕಾಮ ಬಿಡಲ್ದೆ ಓದ್ಕೊಂಡವರು ನಾವೇನು ಅಲ್ಲ ಅಜ್ಞಾನಿ ಬಾಲಕರ ಸಂಘ.
ಒಂದು ದೀರ್ಘ ಬಿಡಲ್ದೆ
ಹಾಡವನ್ನ ಕೇಳಬೇಕಂದ್ರೆ ಬಹಳ ಆತುರತೆಯಿಂದ ಬಂದ ಕೂಡತಕ್ಕಂತ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂತ ಕಲಾಭಿಮಾನಿಗಳಿಗೆ ಆಯ್ತು, ಕಲಾ ರಸಿಕರಿಗೆ ಆಯ್ತು, ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಆಯ್ತು.
ಯಾರಪ್ಪ? ಆಯ್ತು,
ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ಹೌದ್ ಹೌದ್ರಿಪ್ಪ.
ಹೌದಲ್ಲ? ಎರಡೂ ಮೇಳಕ್ಕೊಬ್ಬರ ನಿರ್ಣಾಯಕರು ಬೇಕಂತ ತಿಳ್ಕೊಂಡು ಯಾವ ಇದೇ ಗ್ರಾಮದ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು, 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು, ಹೆಣ್ಣ ಹಾಡವರ ಸಂಗಾಟ ಹೆಣ್ಣ ಮಾತಾಡಕ್ಕೂ ಸೈ, ಗಂಡ ಹಾಡವರ ಸಂಗಾಟ ಗಂಡ ಬೆಳೆಸುವುದಕ್ಕೂ ಸೈ, ನಿಪನ್ಯಾಳದ ಹುಲಿ, ರಾಯಬಾಗದ ಹುಲಿ ಎನಿಸಿಕೊಂಡಿರ್ತಕ್ಕಂಥ ಒಂದು ನನ್ನ ಅಣ್ಣನ ಸ್ವರೂಪರಾಗಿರ್ತಕ್ಕಂಥವ್ರು ಇದೇ ನಿಪನಾಳ ಗ್ರಾಮದ ನಮ್ಮ ಹನುಮಂತನವರು ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಏನ್ ಮಾಡ್ಯಾರು? ಸೈ, ಯಾರಪ್ಪ? ಬಂದಾರ ಬಂದ.
ಅವರಿಗಾದ್ರೂ ಕೂಡ ಇವತ್ತು ನನ್ನ ಪರವಾಗಿ, ನನ್ನ ಮ್ಯಾಣ ಪರವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ನಮ್ದೊಂದು ಇರ್ಲಿಪ್ಪ, ದೊಡ್ಡ ಗುರುಗಳಿಗೆ ಸಾರದೊಂದು ನಮಸ್ಕಾರ.
ಹೌದಿಲ್ಲ?
ಆ ನಿಪುಣ್ಯಾಳ ಗುರುಗಳು ಹೆಂಗಂದ್ರೆ ಒಂದರ ನೋಟ್ ಇದ್ದಂಗ ಅವ್ರ ಮ್ಯಾಲ ಹಾರಿಸಿ ನೀವು ಬೇಕಾರೆ ತಪ್ಪಾರ ಬೀಳ್ತಾರ, ಬೇಕಾರೆ ಚಿತ್ತಾರ ಬೀಳ್ತಾರೆ, ಯಾರ ಒಂದ್ ಆಗತೈತೆ.
ರಾಜರೇ ರಾಜರೇ ಆಗತಾರ, ಬೇಕಾದ್ರೆ ರಾಣಿಯರ ಆಗತಾರ.
ಹೌದಾ?
ಹೌದಿಲ್ಲ?
ಹೌದಾ?
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ, ಈ ನಿಪನಾಳ ಗ್ರಾಮದೊಳಗೆ ಗಜಾನನನ ಉತ್ಸವದ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂತ ಕಾರ್ಯಕ್ರಮ ಇಲ್ಲಿ ಕೂಡಿರ್ತಕ್ಕಂಥ ದೈವ ಕಟ್ಟೆಕೊಂಡಾಗಬಾರದು.
ಯಾಕ್ರಪ್ಪ? ಏನ್ ಮಾಡ್ಯಾರು? ಮತ್ತೆ ಯಾರಿಗೂ ಗೊತ್ತಾಗ್ಬೇಕಾಗೈತಿ.
ಇಲ್ಲಿ ಕೇಳಾಕ ಬರದವರು ಆಯ್ತು, ಎಷ್ಟೋ ಮಂದಿ ಬ್ಯಾರೆ ಬೇರೆ ಜಿಲ್ಲಾ, ಬ್ಯಾರೆ ಬೇರೆ ತಾಲೂಕ, ಬ್ಯಾರೆ ಬೇರೆ ಗ್ರಾಮದೊಳಗ,
ಬ್ಯಾರೆ ಬ್ಯಾರೆ ಊರಾಗ,
ಬ್ಯಾರೆ ಬೇರೆ ಊರೊಳಗ ಎಷ್ಟೋ ಮಂದಿ ಕಲಾವಿದರಾಗಿರ್ತಕ್ಕಂಥವ್ರು ಹೆಂಗ ಹಾಡಿಕೆ ಅದು ಅನ್ನತಕ್ಕಂಥದ
ಅಲ್ಲೇ ಮನ್ಯಾಗ ಕೂತು ನೋಡುದು.
ಅಲ್ಲೇ ಮನೆಯಾಗ ಕುಂತ ನೋಡುದು. ಯಾಕಂದ್ರೆ ಟೆಕ್ನಾಲಜಿ ಬಹಳ ಮುಂದುವರೆದದ ಈಗ.
ಹೌದೌದು, ನಮ್ಮ ಮನ್ಯಾಗ ಬಂದಾರ ಬೇಸರೋದಂಗ.
ಹೌದಲ್ಲ? ಯಾಕಂದ್ರೆ ಯೂಟ್ಯೂಬ್ ಅದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥವ್ರು ನಮ್ಮ ಮೂರು ಮಂದಿ ಅನ್ನಾರ ತ್ರಿಮೂರ್ತಿಗಳಿಗೆ ನನ್ನ ಪರವಾಗಿ, ನನ್ನ ಮ್ಯಾನ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಹಾಡಿಕೆ ಅವರು ಬೆಳಿಬೇಕಾಗಿತ್ತಂದ್ರ ಮೂಲ ಕಾರಣನೇ ನಮ್ಮ ಯೂಟ್ಯೂಬ್ ಅಣ್ಣವರು.
ಹೌದಾ?
ಹೌದಿಲ್ಲ?
ಹೌದೌದು.
ಹ್ಯಾಂಗ ಎಲ್ಲಿ ಜಗಳ ಆದ್ರು ಅವರೇ ಎಲ್ಲಾರು ಹೋಗಿ ಮುಟ್ಸವ್ರು. ಒಂದು ಚಲೋ ವಿಷಯ ಇದ್ರು ಅವರೇ ಮುಟ್ಸವ್ರು.
ಒಂದ್ ಕೆಟ್ಟಿದ್ರು ಅವರೇ ಮುಟ್ಸವ್ರು.
ಏನಿದ್ರು ಅವರೇ ಮುಟ್ಸವ್ರು ಅವ್ರು.
ಹೌದೌದು.
ಎಲ್ಲ ಅವ್ರಿಗೆ ಬಿಟ್ಟು ಕೊಟ್ಟಿವಿ ನಾವು. ಹೌದಿಲ್ಲ?
ಎಲ್ಲ ಕುಂಬಳಕಾಯಿ ನಿಮ್ಮ ಕೈಯಾಗೈತಿ, ಕುಡುಗೋಲಿ ನಿಮ್ಮ ಕೈಯಾಗೈತಿ, ಹೆಂಗ್ ಕೊಯ್ತಿರಿ ಕೊಯ್ರಿ.
ಹ್ಯಾಂಗ್ ಕೊಯ್ತಿರಿ ಕೊಯ್ರಿ, ಹ್ಯಾಂಗ್ ಏನ್ ಮಾಡ್ತೀರಿ ಮಾಡ್ರಿ.
ಹೌದಾ?
ಆದ್ರ ದಯವಿಟ್ಟು ಒಂದು ಮಾತದ.
ಏನೈತಿ?
ಯಾಕಪ್ಪ ಅಂತಂದ್ರ ಹಾಡಿಕೆ ಒಳಗ ಒಂದು ಒಳ್ಳೇದು ಬರ್ತದೆ, ಒಂದು ಕೆಟ್ಟದು ಬರ್ತದ.
ಬರ್ತದ ಬರ್ತದ.
ಒಂದು ಸ್ವಲ್ಪ ಕೆಟ್ಟದ ಅಂತಕ್ಕಂಥ ತೆಗೆದಿಟ್ಟು ಒಳ್ಳೇದಿಟ್ಟ ಚಲೋ.
ಯಾಕ ಸುಮ್ಮಕೊಂಡು ಕೆಲಸ ನೀ ಮಾಡು, ನಮ್ ಕೆಲಸ ನಾವ್ ಮಾಡ್ತೇವೆ.
ಯಾಕಂದ್ರ ಹೌದಿಲ್ಲ?
ನಮಗ್ ಗೊತ್ತೈತಿ ಏನ್ ಮಾಡ್ಬೇಕು ಅನ್ನೋದು.
ಯಾಕು?
ಅಲ್ಲಿ ಕಾಕ ನನಗ್ ಕೈ ಮಾಡಕತ್ತಾನ ಕಂಬಳಿ ಹೊತ್ಕೊಂಡು.
ಏ ಇಲ್ಲ, ಯಾಕಂದ್ರ ಮಾತಾಡಿ ಬಾಳ ಆಗ್ಬೇಡ ಅಂತ ಹೇಳ್ತಾರ.
ಹಾ ಹಾ
ನೀ ಯಾಕೆ ಸಿಟ್ಟು ಬರ್ತೇವ್ರಿ ಪಾಪ.
ಹೌದ. ಓರಿ ಹೆಂಗಪ್ಪ?
ಹಾ ಸರಿಯಪ್ಪ.
ಯಪ್ಪ, ನೀ 20 ನಿಮಿಷ ಕೊಟ್ರೆ ಹಾಡ್ತೇವೆ, ನೀವು 10 ನಿಮಿಷ ಕೊಟ್ರೆ ಹಾಡ್ತೇವೆ ನಾವು.
ಏ ನೀ ಹಿಂಗ್ಯಾಕ್ ಮಾಡ್ತೀವಿ? ಇವತ್ತು ಏನಾಗಿದ್ದಿ
ಕಾಕ ನೋಡ ನಂಗ ಆಗದ.
ಗೊತ್ತು, ಹಂಗ್ಯಾಕ್ ಮಾಡ್ತೀಯೇನ? ಯಾಕಂದ್ರ ಆ ಹೆಣ್ಮಕ್ಳಿಗೆ ಒಂದು ಹಾಗೆ ಸಿಟ್ಟು ಬರ್ತೈತೆ ಅಂದ್ರೆ ಗಂಡ ಮಕ್ಳಿಗೆ ಸಿಟ್ಟು ಬರಬಾರ್ದು ಹೊಟ್ಟೆ.
ಹಾ ಹೌದೌದು.
ಅದು ಏನು ಬಂದ್ರೆ ಹೊಟ್ಟೆ ಕೂಲಾಗಿ, ಯಾಕಂದ್ರೆ ಎಲ್ಲಾ ಸಾಲ್ವ್ ಮಾಡ್ತಿರ್ಬೇಕು.
ಹಾ ಹೌದಾ?
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತಂದ್ರೆ ಸಿಟ್ಟು ಬರ್ಲಕ್ ಹೋಗ್ಬೇಡ.
ಹೌದಾ?
ಯಾಕಂದ್ರೆ ಕೂಡಿರ್ತಕ್ಕಂಥ ದೈವಕ್ಕೊಂದು ಕಿವಿ ಮಾತು ಹೇಳುದೈತಿ.
ಏನ್ ಹೇಳೈತಿ?
ಸತತವಾಗಿ ನಿನ್ನೆ ಹಗಲಿ, ನಿನ್ನೆ ರಾತ್ರಿ, ಇವತ್ತು ಹಗಲಿ, ಹೊಳ್ಳಿ ಮತ್ತೆ ಇವತ್ತು ರಾತ್ರಿ ಹಾಡಿ ಮತ್ತೆ ನಾಳೆ ಹಗಲೊತ್ತು ಮತ್ತೆ ಕಾರ್ಯಕ್ರಮ ಐತಿ.
ಹಾ ಐತಿ.
ಯಾಕಪ್ಪ ಅಂತ ಕೇಳಿದ್ರೆ ದಿನಾ ಒಂದು ಊರಿಗೆ ಹೋಗಿ ದಿನಾ ಒಂದು ತರ ನೀರು ಕುಡಿದು ದಿನಾ ಒಂದು ತರ ಊಟ ಮಾಡಿ ಯಾಕಪ್ಪ ಅಂತಂದ್ರೆ ಈಗ ಸತತವಾಗಿ ಹಗಲಿ ರಾತ್ರಿ ಅನ್ಲಾರ್ದೆ 2-3 ದಿನದಿಂದ ಸತತವಾಗಿ ಹಗಲಿ ರಾತ್ರಿ ಬಿಡ್ಲಾರ್ದೆ ದಿನಂಪ್ರತಿ ಕಾರ್ಯಕ್ರಮಗಳು ನಡೆದಾವ.
ಮಾಡಿ. ಹಾ ಹಾ ಏನ್ ಪುಕಟ್ ಏನ್ ಹಾಡಿಲ್ಲ ನಿಮ್ಮ ಮೆಣಕ್ 15 16 ಬರ್ದಾರ ಅವ್ರ.
ಮಗನ ರೊಕ್ಕ ತಗೊಂಡೋಗ್ರೆ ಸೂರ್ಯ ಯಾರು ಕೊಡ್ತಾರನು?
ಅದ ಭಗವಂತ ಕೊಟ್ಟದ್ದದ.
ಹೌದಲ್ಲ?
ಹಾ ಹಾ
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಹಾಡುವಂತ ಹಾಡಿನೊಳಗಾಯ್ತು, ಮಾತಾಡುವಂತ ಮಾತಿನೊಳಗಾಯ್ತು, ಬರೆದಿರ್ತಕ್ಕಂತ ಸಾಹಿತ್ಯದೊಳಗಾಯ್ತು, ಲೋಪದೋಷಗಳಾದ್ರೂ ಕೂಡ ತಪ್ಪವನ್ನ ಬದಿಗೊತ್ತಿ ಒಪ್ಪುವಂತಕ್ಕಂಥದನ್ನು ಒಪ್ಪಿಕೊಂಡ ಇವತ್ತು ನಿಮ್ಮ ಮನೆಯ ಮಕ್ಕಳು ತಪ್ಪು ಮಾಡ್ರಿ ಹ್ಯಾಂಗ ಉಡಿಯಾಗ ಹಾಕೊಂಡು ಜಪಾನ ಮಾಡ್ತೀರಿ?
ಆಯ್ತು. ಹಾ ಮಾಡ್ತೀರಿ.
ಎರಡೂ ಮಕ್ಕಳ ನಿಮ್ಮ ಮನೆ ಮಕ್ಕಳ ಅಂತ ತಿಳ್ಕೊಂಡು ಉಡಿಯಾಗ ಹಾಕೊಂಡು ಮಾಡ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನಿಮ್ಮ ಬಳಿ ಕೆಟ್ಟು ಬಿಟ್ಟು ಬಹಳ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಹಾ ಏನಿಲ್ಲ.
ಒಂದು ಎಡೆ ಎರಡು ಸತ್ಯ ಸುಂದರವನ್ನ ಹಾಡಿ ಚಾನ್ಸ್ಕೊಂಡು ಮುಂದಿನ ಪಾಳಕ ಸರಜೋಡಿ ಕಲಾವಂತರು ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ, ಯಾವ ವಿಷಯವನ್ನು ತಂದು ಹೆಂಗ ಇಡ್ತಾರ ನೋಡದೈತಿ.
ಸರದೋಡಿ ಕಲಾವಂತರಿಗೆ ಹಂಗ ನಮ್ದು ಹೌದು.
ಅದಕ್ಕೆ ಶಾಂತ ರೀತಿಯಿಂದ ಹೆಂಗ್ ಕೂತಾರ ನೋಡು, ಹೊತ್ತೊಂದು ತನಕ ಹೆಂಗೆ ಕೂಡಿರ್ತಾರೆ.
ಹೆಂಗ ಕೊಡ್ರಿ.
ಕೂಡಿರ್ತಕ್ಕಂಥ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ನನ್ನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ.